ಇದು ಬಹಳ ಪವಿತ್ರವಾದಂಥ ಐತಿಹಾಸಿಕವಾದಂಥ ಈ ಮಲೆ ಮಹದೇಶ್ವರ. ಇದು ವಿಶೇಷವಾಗಿ ಎಲ್ಲ ವರ್ಗದ ಜನ, ಬಡವರು, ಮಧ್ಯಮ ವರ್ಗ, ಎಲ್ಲ ವರ್ಗ ಜನ ಈ ದೇವರನ್ನ ಬಹಳ ಆರಾಧನೆ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ಸಂಪ್ರದಾಯ ಮೊದಲಿಂದ ಕೂಡ ಬೆಳ್ಕೊಂಡು ಬಂದಿದೆ. ಈ ಕಾಡಲ್ಲಿ ವಾಸ ಮಾಡೋರು ಕೂಡ ಇಲ್ಲಿ ಸೇವೆ ಮಾಡುವಂತ ಒಂದು ಭಾಗ್ಯ ಹಿಂದಿನಿಂದ ಕೂಡ ಮಾಡ್ಕೊಂಡು ಬಂದಿದೆ. ಅಂದ್ರೆ ಈ ಶಿವ ಶಿವ ಶಿವನ ಸ್ವರೂಪ ಇಲ್ಲಿ ಎಲ್ಲರೂ ಕೂಡ ಆಶ್ರಯವಾಗಿ ನಿಂತಿದೆ. ಬಹಳ ಪರಿಶುದ್ಧವಾಗಿ ಇದನ್ನ ಕಾಪಾಡಿಕೊಂಡು ಬಂದಿದ್ದಾರೆ. ಸೊ ನಾವು ಕೂಡ ಕ್ಯಾಬಿನೆಟ್ ನ ಇಲ್ಲಿ ಮಾಡಬೇಕು ಅಂತೇಳಿ ನಮ್ಮ ಸರ್ಕಾರ ತೀರ್ಮಾನ ಮಾಡಿದೆ. ನಮ್ಮ ಆಚಾರ ವಿಚಾರಗಳು ಕೂಡ ಹೆಚ್ಚಿಗೆ ಪ್ರಚಾರ ಆಗಬೇಕು ಅನ್ನೋದು ನಮ್ಮ ಸರ್ಕಾರದ ಉದ್ದೇಶ. ಇದು ನಮ್ಮ ಸರ್ಕಾರ ಎಲ್ಲ ಇಂಥ ಧಾರ್ಮಿಕ ಕ್ಷೇತ್ರಗಳನ್ನೆಲ್ಲ ಕೂಡ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಹೊಸ ಪ್ರಾಧಿಕಾರಗಳನ್ನ ನಾವೆಲ್ಲ ರಚನೆ ಮಾಡ್ತಾ ಇದ್ದೀವಿ. ಈಗ ನಮ್ಮ ಸರ್ಕಾರ ಬಂದ ಮೇಲೆ ಇಲ್ಲಿ ಪ್ರಾಧಿಕಾರ ಮಾಡಿದೀವಿ, ಮೊನ್ನೆ ಯಲ್ಲಮ್ಮ ಕ್ಷೇತ್ರ ಮಾಡಿದೀವಿ, ಚಾಮುಂಡಿ ಕ್ಷೇತ್ರ ಮಾಡಿದೀವಿ. ಬೇರೆಯವರು ಸರ್ಕಾರ ಅಧಿಕಾರದಲ್ಲಿ ಇದ್ರು, ಬಿಜೆಪಿಯವರು ಇದ್ರು, ದಳದವರು ಇದ್ರು, ಅವ್ರು ಯಾಕೆ ಇದನ್ನ ಮಾಡ್ಲಿಲ್ಲ? ನಾವೇ ಯಾಕೆ ಮಾಡ್ಬೇಕಾಯ್ತು? ಅಂದ್ರೆ ನಾವು ಸರ್ವ ಜನಾಂಗಕ್ಕೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ನಾವು ಬಯಸ್ತೇವೆ, ಅಭಿವೃದ್ಧಿ ಮಾಡ್ತೇವೆ. ನೀವು ಯಾರನ್ನೇ ಕೇಳಿದನ ಯಾವ ಕಾಲದಲ್ಲಿ ಏನೇನಾಯ್ತು ಅಂತ ಈ ಇತಿಹಾಸಕ್ಕೆ ಬನ್ನಿ, ಈ ದೇವರ ಇತಿಹಾಸಕ್ಕೆ ಬನ್ನಿ. ನಮ್ಮ ರಾಜಕಾರಣ ಮುಖ್ಯ ಅಲ್ಲ, ಭಕ್ತರಿಗೆ ಬಂದಂತವ್ರಿಗೆ ಸರಿಯಾದ ರೀತಿಯಲ್ಲಿ ಮನಶುದ್ಧವಾದಂತ ಬೇಡಿಕೆಯನ್ನ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು. ಅದನ್ನೆಲ್ಲ ಕೂಡ ಇವತ್ತು ನಾವು ಅವಕಾಶ ಮಾಡಿಕೊಡ್ತಾ ಇದೀವಿ. ನಾನು ಇಲ್ಲಿಗೆ ಹಿಂದಿನ ದಿನ ರಾತ್ರಿನೇ ಬಂದೆ, ಬೆಳಗ್ಗೆ ಪೂಜೆಗೆ ಬರಬೇಕು ಅಂತಾನೆ ನಾನು ಇಲ್ಲಿಗೆ ಬಂದೆ. ಬಹಳ ಸಂತೋಷದಿಂದ ಇವತ್ತು ಮಹದೇಶ್ವರನ ದರ್ಶನ ಮಾಡಿದ್ದೇನೆ. ಇನ್ನ ರಥ ಸೇವೆ ಕೂಡ ಮಾಡೋಂಥ ಅವಕಾಶ ಸಿಕ್ಕಿದೆ. ಸೊ ಇವತ್ತು ಎಲ್ಲರೂ ಕೂಡ ನಾಡಿಗೆ, ರಾಜ್ಯಕ್ಕೆ ಎಲ್ಲ ಒಳ್ಳೇದಾಗಲಿ. ಎಲ್ಲರಂತ ಬಂದಂತ ಎಲ್ಲ ಭಕ್ತರಿಗೂ ಕೂಡ ಮನಸ್ಸಿಗೆ ನೆಮ್ಮದಿ ಸಿಕ್ಕಿ ಅವರೇನು ಬಯಸ್ಕೊಂಡಿರ್ತಾರೆ ಎಲ್ಲ ಕೂಡ ಭಗವಂತ ಅವ್ರಿಗೆ ಸೃಷ್ಟಿಸಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೀನಿ.
ಸರ್, ಸಚಿವ ಸಂಪುಟ ಸಭೆ ಬೆಟ್ಟದಷ್ಟು ನಿರೀಕ್ಷೆ ಇದೆ ಚಾಮರಾಜನಗರ ಜಿಲ್ಲೆಗೆ.
ಖಂಡಿತ ಅದಕ್ಕೋಸ್ಕರನೇ ಇಡೀ ಸರ್ಕಾರ ಇಲ್ಲಿಗೆ ಬಂದಿದೆ. ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಏನೇನು ನೀರ ಕೆಲಸ ಆಗ್ಬೇಕು ಅಂತೇಳಿ ನಾನು ಮೊದಲ ಬಾರಿಗೆ ಈ ಸಚಿವನಾಗಿ ಇಲ್ಲಿ ಬೇಕಾದಷ್ಟೆಲ್ಲ ಮಾಡಿದ್ದೀವಿ. ಇನ್ನು ಬಹಳ ವಿಚಾರಗಳು ಇಲ್ಲಿ ಏನೇನಾಗಬೇಕು, ಈಗಾಗಲೇ ನೀವು ರಸ್ತೆ ನೋಡಿದ್ದೀರಿ. ಹಿಂದೆ ನಾ ಬರ್ಬೇಕಾದ್ರೆ, ನಮ್ಮೂರಿಂದನೇ ಬರ್ಬೇಕಾದ್ರೆ ನಾಲ್ಕೈದು ಗಂಟೆ ಆಗೋದು.
ಈಗ ಕೂಡ ಪ್ರತಿ ವರ್ಷ ಲಕ್ಷಾಂತರ ಜನ ಕಾವೇರಿ ದಾಟ್ಕೊಂಡು ಬರ್ತಾರೆ. ಅದೊಂದು ದೊಡ್ಡ ಪದ್ಧತಿ ಇದೆ. ರೋಡ್ ಮಾಡಕ್ಕೆ ಈಗಾಗಲ್ಲ, ಮೇಕೆದಾಟು ಮುಗಿಲಿ. ಯಾಕೆಂದ್ರೆ ನಾವು ಮಾಡಬೇಕು ಅಂತ ಐಡೆಂಟಿಫೈ ಮಾಡೋ ಜಾಗದಲ್ಲಿ ಮಾಡಿದ್ರೆ ಮುಚ್ಚೋಗ್ತದೆ. ಮೇಕೆದಾಟು ಆದ್ಮೇಲೆ ನೋಡೋಣ, ಕೆಳಗಡೆ ಒಂದು ಸಪ್ರೇಟ್ ರೋಡ್ ಮಾಡಕ್ಕೆ ಒಂದು ಹಿಂದೆ ಒಂದು ಪ್ಲಾನ್ ಇತ್ತು. ನಮ್ಮ ರಾಜೇಗೌಡರ ಕಾಲದಿಂದ ಒಂದು ಒತ್ತಾಯ ಇದೆ, ನೋಡೋಣ.
ಸರ್, ವಿಶೇಷ ಅನುದಾನದ ಘೋಷಣೆ ಆಗೋ ಸಾಧ್ಯತೆ ಇದೆ ಸರ್, ಹೇಗೆ ಸರ್?
ನೋಡೋಣ, ಈಗೆಲ್ಲ ಕೂತ್ಕೊಂಡು ಮಾತಾಡ್ತೀವಿ. ಈ ಅವ್ರು ಏನೇನು ಪ್ರಾಧಿಕಾರಕ್ಕೆ ಏನೇನು ಕೊಡಬೇಕು ಮಾಡ್ತೀವಿ. ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ವೆಂಕಟೇಶ್ ಅವರು, ನಮ್ಮ ಜಿಲ್ಲಾಧಿಕಾರಿಗಳು, ಆ ಹೆಣ್ಮಗಳು ಕೂಡ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾರೆ.
ಸರ್, ಇದು terrorist attack sir, terrorist attack.
ಹ್ಮ್ ನಡೆಯಪ್ಪ, ಅದನ್ನ ಸರ್ಕಾರ ನೋಡ್ತದೆ.